ನಮಸ್ಕಾರ. 100 ಕೋಟಿ ದುಡಿಯೋವರೆಗೂ ಮನುಷ್ಯನಿಗೆ ಭಾಳ ಕಷ್ಟಪಡ್ತಾನೆ. 100 ಕೋಟಿ ದುಡಿದಾದ ಮೇಲೆ 500 ಕೋಟಿ, 1000 ಕೋಟಿ ಮಾಡೋದು ಭಾಳ ಸುಲಭ ಮನುಷ್ಯನಿಗೆ. ಯಾವ್ಯಾವ ರಾಶಿ ನಕ್ಷತ್ರದವರು ಈ 500 ಕೋಟಿ, ಸಾವಿರಾರು ಕೋಟಿ ಮಾಡ್ತಾರಪ್ಪ ಅಂತಂದರೆ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಧನುರ್ ರಾಶಿ ಮೂಲಾ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಪೂರ್ವಭದ್ರ, ಕುಂಭರಾಶಿ ಧನಿಷ್ಠ, ಕುಂಭರಾಶಿ ಶತಭಿಷ ನಕ್ಷತ್ರ, ಪೂರ್ವಭದ್ರ, ಶತಭಿಷ, ಧನಿಷ್ಠ ನಕ್ಷತ್ರ, ಕುಂಭರಾಶಿ. ಈ ರಾಶಿ ನಕ್ಷತ್ರದವರಿಗೆ ಇರೋ ಅಷ್ಟು ತಾಕತ್ತು ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ, ಇಡೀ ವರ್ಲ್ಡಲ್ಲಿ ಯಾರಿಗೂ ಇಲ್ಲ. ಯಾಕೆಂದರೆ ಇವರಿಗೆಲ್ಲ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಇವ್ರ ಜೀವನದಲ್ಲಿ ಖಂಡಿತವಾಗ್ಲೂ ಲೈಫಲ್ಲಿ ಬೃಹತ್ ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ನೋಡ್ರಿ, ಇವರು ರಾಜಕೀಯದಲ್ಲಿ ಇರ್ತಾರೆ, ಚಲನಚಿತ್ರರಂಗದಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ತಾರೆ, ಕೈಗಾರಿಕೋದ್ಯಮಿಗಳಾಗಿರ್ತಾರೆ, ದೊಡ್ಡ ದೊಡ್ಡ ಅಗ್ರಿಕಲ್ಚರಿಸ್ಟ್ ಆಗಿರ್ತಾರೆ, ರಿಯಲ್ ಎಸ್ಟೇಟುಗಳಲ್ಲಿ ಇರ್ತಾರೆ. ಇವರು ದೊಡ್ಡ ದೊಡ್ಡ ಕ್ರೀಡೆಗಳಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸುಗಳಲ್ಲಿ, ಕ್ರೀಡೆಗಳಲ್ಲೆಲ್ಲ ಇರ್ತಾರೆ. ಇವರು ಆಡುಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಇಂಥ ಕ್ಷೇತ್ರದಲ್ಲಿ ಇವರು ಇಲ್ಲ ಅನ್ನಂಗಿಲ್ಲ. ಇಡೀ ವಿಶ್ವದಲ್ಲೇ, ಇಡೀ ಭೂಮಂಡಲದಲ್ಲೇ, ಇಡೀ ಪ್ರಪಂಚದಲ್ಲೇ ಎಲ್ಲ ಕ್ಷೇತ್ರದಲ್ಲೂ ಶೈನ್ ಆಗುವ ಏಕೈಕ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ನೋಡ್ರಿ, 100 ಕೋಟಿ ಮಾಡೋವರೆಗೂ ಈ ರಾಶಿ ನಕ್ಷತ್ರದವರಿಗೆ ಕಷ್ಟ. 100 ಕೋಟಿ ಆದಮೇಲೆ 500 ಕೋಟಿ, ಸಾವಿರಾರು ಕೋಟಿ ಮಾಡೋದು ನನಗೆ ಭಾಳ ಸುಲಭ ಅನ್ನುವ ಏಕೈಕ, ಜಗತ್ತಿನ ಏಕೈಕ ರಾಶಿ ನಕ್ಷತ್ರಗಳಂದರೆ ಇವರೇ. ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ ನೋಡಿ ಇವರು. ಇಂಥ ಕ್ಷೇತ್ರ ಅಲ್ಲ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ, ದೊಡ್ಡ ದೊಡ್ಡ ಉದ್ಯಮಿಗಳಲ್ಲಿ, ಗೌರ್ಮೆಂಟ್ ಜಾಬುಗಳಲ್ಲಿ ತಗೊಳ್ಳಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬುಗಳಲ್ಲಿ ತಗೊಳ್ಳಿ, ಇಂಥ ಕ್ಷೇತ್ರ ಅಂತ ಇಲ್ಲ, ಅಂಥ ಕ್ಷೇತ್ರ ಅಂತ ಏನಿಲ್ಲ, ಮಾಡೆಲ್ ಕ್ಷೇತ್ರದಲ್ಲಿ ಇರ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಮಿಂಚುವ ಏಕೈಕ ಟಾಪ್ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂದರೆ ಇವರೇ.
ಇವರು ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆದ್ದೇ ಗೆಲ್ಲುವ ಏಕೈಕ ಟಾಪ್ ರಾಶಿ ನಕ್ಷತ್ರಗಳಂದರೂ ತಪ್ಪೇನಿಲ್ಲ. ಇವರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ಕುಟುಂಬದ ಮನೆ, ಧನಸ್ಥಾನ ಅಂತೀವಿ, ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಆರನೇ ಮನೆ ವೃತ್ತಿ ಸ್ಥಾನ ಅಂತೀವಿ, ಏಳನೇ ಮನೆ ವ್ಯಾಪಾರ ಸ್ಥಾನ, ಒಂಬತ್ತನೇ ಮನೆ ಅದೃಷ್ಟದ ಮನೆ, 10ನೇ ಮನೆ ಉದ್ಯೋಗದಿಂದ ನೇಮ್ ಅಂಡ್ ಫೇಮ್ ಬಂದ್ಬಿಡ್ತಾರೆ, 11ನೇ ಮನೆ ಲಾಭಸ್ಥಾನ, ನಾಲ್ಕನೇ ಮನೆ ರಿಯಲ್ ಎಸ್ಟೇಟಿಂದ, ನಾಲ್ಕನೇ ಮನೆ ಆಸ್ತಿಗಳಿಂದ, ಎಂಟನೇ ಮನೆ ನಿಗೂಢದ ಮನೆ, ಎಂಟನೇ ಮನೆ ನಿಗೂಢದ ಮನೆ, ರಹಸ್ಯ ಅಂತ ಹೇಳ್ತೀವಿ. ಈ ಮನೆಗಳೆಲ್ಲ ಆಪ್ರೇಟ್ ಆಗಿಬಿಡ್ತು ಅಂತಂದರೆ, ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಮನೆಗಳು ಬಂದುಬಿಡ್ತು ಅಂತಂದರೆ ಮನುಷ್ಯನಿಗೆ ಅದೃಷ್ಟ ಯಾವಾಗ ತಿರುಗ್ಕೊಳುತ್ತೋ, ಯಾವ ಟೈಮಲ್ಲಿ ತಿರುಗ್ಕೊಳುತ್ತೋ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಅದಕ್ಕೆ ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ. ನಿಮ್ಮ ಉದ್ಯೋಗದ ಆಯ್ಕೆ, ನಿಮ್ಮ ವ್ಯಾಪಾರದ ಆಯ್ಕೆ, ನಿಮ್ಮ ಕೃಷಿ ವ್ಯವಸಾಯದ ಆಯ್ಕೆ, ನಿಮ್ಮ ರಾಜಕೀಯದ ಆಯ್ಕೆ, ನಿಮ್ಮ ಚಲನಚಿತ್ರರಂಗದ ಆಯ್ಕೆ, ನಿಮ್ಮ ಕೈಗಾರಿಕೋದ್ಯಮದ ಆಯ್ಕೆ, ನೀವು ಸೆಲೆಕ್ಟ್ ಮಾಡುವ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ, ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಇರೋ ತಾಕತ್ತು ಬೇರೆ ಇನ್ಯಾವ ರಾಶಿ ನಕ್ಷತ್ರದವ್ರಿಗೂ ಸಾಧ್ಯನೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.